ಸೋಲು ಕಂಡು ಬಿಟ್ಟಿಯಲ್ಲ. ಹಾ ಹಾ ಹಾ, ನೀನು ಒಂದು ಮಾತು ಹೇಳಿದ್ದು ನೆನಪಿರ್ಬೇಕಲ್ಲ. ನಾನಿವನನ್ನ ಈಗ ಜೈಲಿಗೆ ಅಟ್ಟೆ ಆಡ್ತೀನಿ. ನೀನು ಹೇಳಿದ ಪ್ರಕಾರ ನಿನ್ನ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಹೊರಟು ಬಿಡು.
ಲೇ, ಮುಂದಕ್ಕೆ ಬಾಲೆ. ನನಗೆ ಗೊತ್ತಿಲ್ಲದಂಗ ಮಗನ ಎಷ್ಟು ಮಂದಿ ಕೆಡಿಸಿಲ್ಲ ನೀ.
ದೇವ್ರಾಣಿ ಇಲ್ಲ ಅಣ್ಣ, ಇವ್ ಇವ್ ಯಾರು ಅಂತಾನೆ ಗೊತ್ತಿಲ್ಲ ಅಣ್ಣ, ಇವತ್ತೇ ನೋಡ್ತಾ ಇರೋದಣ್ಣ.
ಇವತ್ತೇ ನೋಡ್ತಾ ಇರೋದ? ಬಂಡ್ರಿಗೆ ಬಂಡ್ರೇ ಸೆಟ್ ಆಗೋದು ಕಣೋ. ಲೇ, ಸ್ನೇಹ ಒಬ್ಳು ಅಂಜು ಬುರ್ಕಿ. ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ ಅಂದ್ರೆ ಅವ್ರ ಅಪ್ಪಂಗೆ ಏನಾದ್ರೂ ಮಾಡ್ಬಿಡ್ತೀನೋ ಅನ್ನೋ ಭಯಕ್ಕೆ ಹೀಗೆಲ್ಲ ಮಾಡಿದ್ಲು. ಆದ್ರೆ ಈಗ ನಾನ್ ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಬಾರ್ರೋ ಹೆದರ್ಸ್ ಬನ್ರಿ, ನಾನು ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ.
ನೋಡಮ್ಮ, ನಿನ್ನಿಂದ ಸ್ನೇಹಾಳಿಗೆ ಒಂದು ನ್ಯಾಯ ಸಿಕ್ಕಂತಾಯ್ತು. ಸರಿ, ನಿನ್ನ ಉಪಕಾರ ಯಾವತ್ತೂ ನಾನು ಕೂಡ ಮರೆಯಲ್ಲ.
ಹಾ ಸಾಹೇಬ್ರೆ, ನಂದೊಂದು ರಿಕ್ವೆಸ್ಟ್.
ಏನಮ್ಮ ಅದು?
ಅವ್ರನ್ನ ನೀವು ಜೈಲ್ಗೂ ಹಾಕ್ಬೋದು, ಇವಳಿಗೆ ನ್ಯಾಯನೂ ಕೊಡಿಸ್ಬೋದು ಕೋರ್ಟಲ್ಲಿ. ಆದ್ರೆ ಈಕೆ ಕಳ್ಕೊಂಡ್ ಶೀಲನ ವಾಪಸ್ ಕೊಡ್ಸಕ್ಕಾಕತ್ತೇನು?
ನೋಡಮ್ಮ, ಅದು ಈ ನಮ್ಮ ಡಿಪಾರ್ಟ್ಮೆಂಟಿಗೆ ಸೀಮಿತ ಆಗೋದಿಲ್ಲಮ್ಮ.
ಸಾಹೇಬ್ರೆ, ನೀವು ಮನ್ಸು ಮಾಡಿದ್ರೆ ಸ್ನೇಹಳನ್ನ ಕೈ ಹಿಡ್ಸಿದ್ರೆ ಅವ್ರ ಜೈಲ್ಗೆ ಹೋಗೋದು ತಪ್ಪುತ್ತೆ, ಅವ್ರ ರಾಜೀನಾಮೆ ಕೊಡೋದು ತಪ್ಪುತ್ತೆ. ಏನಂತೀರಾ?
ನೀನು ಏನು ಹೇಳ್ತಾ ಇದೀಯೋ ನನಗೊಂದು ಅರ್ಥ ಆಗ್ತಾ ಇಲ್ಲಮ್ಮ. ಹೇಳು ಅದೇನಂತ ಬಿಡಿಸಿ.
ಒಂದ್ ನಿಮಿಷ. ನೋಡಿ, ನೀವು ಎಮ್ ಎಲ್ ಎ ಅವ್ರ ತಮ್ಮ, ನೀವು ಜೈಲಿಗೆ ಹೋದ್ರೆ ನಾಳೆ ಪೇಪರ್ನಾಗ ಬರ್ತೈತಿ, ಅವರು ಎಲೆಕ್ಷನ್ನಾಗ ನಿಂತ್ರೆ ಸೋಲ್ಬೇಕಾಕತ್ತೆ. ಸ್ನೇಹ ತುಂಬಾ ಒಳ್ಳೆ ಹುಡುಗಿ, ರೂಪವಂತೆ, ವಿದ್ಯಾವಂತೆ, ಗುಣವಂತೆ. ನೀವ್ ಆಕಿನ ಕೈ ಹಿಡಿದ್ರ ನಿಮಗ್ ಬಂದಿರೋ ವಿಘ್ನ ಎಲ್ಲ ದೂರ ಆಕತಿ. ಇಲ್ಲ ಅಂದ್ರೆ ನನ್ನ ಕಂಪ್ಲೇಂಟ್ನ ಸ್ಟ್ಯಾಂಡ್ ಮಾಡ್ಬೇಕಾಕತ್ತೆ. ಏನಂತೀರಾ?
ಸರಿ, ಹ್ಮ್ ನೀವ್ ಹೇಗೆ ಹೇಳ್ತೀರೋ ಹಾಗೆ.
ಸ್ನೇಹ, ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯೇನಮ್ಮ?
ಸರ್, ಶೀಲವನ್ನೇ ಕಳೆದುಕೊಂಡು ಇನ್ನು ನನ್ನ ಜೀವನೇ ಮುಗಿದು ಹೋಯಿತು ಅಂತ ತಿಳಿದುಕೊಂಡಾಗ ಅವರು ನನ್ನ ಜೀವನಕ್ಕೆ ಒಂದು ದಾರಿ ಕೊಡ್ತೀನಿ ಅಂದಮೇಲೆ ನಾನು ಬೇಡ ಅಂತೀನಿ. ನನಗೊಪ್ಪಿಗೆ ಇದೆ.
ಮತ್
ಹಾಗಿದ್ರೆ ನೀನೇ ಕೇಳಮ್ಮ, ನಿನ್ನ ಗಜ್ಜಿಗೆ ಒಪ್ಪಿದ್ರೆ ಒಪ್ಪಬೇಕು ಅವರು.
ಏನಂತ್ರಿ ಸಾಹೇಬ್ರ?
ಆಯ್ತು.
ಮತ್ ಎರಡೂ ಕಡೆ ಗ್ರೀನ್ ಸಿಗ್ನಲ್ ಬಂದಾತು, ಇನ್ಯಾಕ್ ತಡ, ತಾಳಿ ಕಟ್ಟಿಸ್ರಿ ಮತ್ತ.
ಲೇ, ಏನು ಮುಖ ನೋಡತ್ತೀವ ಮಗನ? ಕಟ್ಟ ತಾಳಿ ಹಾಕೀಗ.
ಕೈಗೆ ಹಾಕಿರೋ ಬೇಡಿ ಬಿಚ್ಚಿ ಸರ್, ಹೇಗೆ ತಾಳಿ ಕಟ್ಲಿ?
ಮಾಡಬಾರ್ದ ಹಲ್ಕಟ್ ಕೆಲಸ ಮಾಡ್ತಾರ ನನ್ನ ಮಕ್ಕಳಿಗೆ. ಏ, ಸುಮ್ಮಕ್ಕೆ ನಿಂದ್ರಲೇ ನೀ.
ಆ, ಒಂದ್ ನಿಮಿಷ, ನಾನ್ ತಾಳಿ ತಕೊ ಬಂದ್ಬಿಡ್ತೀನಿ.